ಯೋಜನಾ ವೇದಿಕೆಗೆ ಸುಸ್ವಾಗತ. ನಿಮ್ಮ ಗ್ರಾಮ ಪಂಚಾಯಿತಿಯಲ್ಲಿನ ಯೋಜಿಸುವ ಎಲ್ಲ ವಿಷಯಗಳಿಗೆ ಇದು ನಿಮ್ಮ ಒಂದು ನಿಲುಗಡೆ ಅಂಗಡಿಯಾಗಿದೆ. ನಿಮ್ಮ ಗ್ರಾಮ ಪಂಚಾಯಿತಿಯ ಹೆಸರು ಮತ್ತು ಸ್ಥಳ, ರಾಜ್ಯ, ಜಿಲ್ಲೆ ಮತ್ತು ಬ್ಲಾಕ್ ಇಲ್ಲಿದೆ. ಮತ್ತು ನೀವು ಬೇರೆ ಭಾಷೆಗಳಲ್ಲಿ ಕೆಲಸ ಮಾಡಲು ಬಯಸಿದರೆ ಇಡೀ ಪುಟವನ್ನು ಭಾಷಾಂತರಿಸಲು ಇಲ್ಲಿ ಕ್ಲಿಕ್ ಮಾಡಿ. ನೀವು ಮುಗಿಸಿದ ನಂತರ ಈ ಲಾಗೌಟ್ ಬಟನ್ ಅನ್ನು ಒತ್ತಿರಿ. ಈಗ ಯೋಜನಾ ಪ್ರಕ್ರಿಯೆಗೆ ಧುಮುಕೋಣ. ಪ್ರಾರಂಭಿಸಲು ಸ್ಮಾರ್ಟ್ ಪ್ಲಾನಿಂಗ್ ಮೇಲೆ ಕ್ಲಿಕ್ ಮಾಡಿ. ಅದು ಇಲ್ಲಿಗೆ ಇದು NRSC ರಾಷ್ಟ್ರೀಯ ದೂರಸ್ಥ ಸಂವೇದನಾ ಕೇಂದ್ರದೊಂದಿಗೆ ಹಂಚಿಕೊಂಡಿರುವಂತೆ ನಿಮ್ಮ ಗ್ರಾಮ ಪಂಚಾಯಿತಿ ಗಡಿಯಾಗಿದೆ. ಯುಕ್ತಧಾರದ ವಿಷಯಾಧಾರಿತ ಡೇಟಾ ಸೆಟ್ಗಳು ನಿಮ್ಮ ಗ್ರಾಮ ಪಂಚಾಯಿತಿಯಲ್ಲಿನ ಭೂ ಗುಣಲಕ್ಷಣಗಳನ್ನು ಮತ್ತು ಸಂಪನ್ಮೂಲಗಳ ಬಗ್ಗೆ ಮಾಹಿತಿ ಸಂಪತ್ತನ್ನು ಒದಗಿಸುತ್ತದೆ. ಹಿಂದೆ ನಾವು ವಿಷಯಾಧಾರಿತ ಪದರಗಳನ್ನು ಪ್ರತ್ಯೇಕವಾಗಿ ಪಡೆಯಬೇಕಾಗಿತ್ತು ಮತ್ತು ನಂತರ ವಿಶ್ಲೇಷಣಾತ್ಮಕವಾಗಿ ವೆಕ್ಟರ್ ಗಡಿಯೊಂದಿಗೆ GIS ಸಾಫ್ಟ್ವೇರ್ನಲ್ಲಿ ಅವುಗಳನ್ನು ಓವರ್ಲೇ ಮಾಡಬೇಕಾಗಿತ್ತು. ಯುಕ್ತಧಾರ ವೆಕ್ಟರ್ ಪದರಗಳಿಗೆ ನೇರವಾಗಿ ಪ್ರವೇಶವನ್ನು ಒದಗಿಸುವ ಮೂಲಕ ಈ ಪ್ರಕ್ರಿಯೆಯನ್ನು ಸರಳಗೊಳಿಸುತ್ತದೆ. ಅಂದರೆ GP ಗಡಿಗಳು ಇದು ಹೆಚ್ಚು ಅನುಕೂಲಕರವಾಗಿದೆ.